ನನ್ನ ಹೆಸರು ಸೃಷ್ಟಿ, ಇವಳ ಹೆಸರು ರಾಧಿಕಾ. 10ನೇ ತರಗತಿಯಲ್ಲಿ ಇಬ್ಬರು ಓದ್ತಿದ್ದೀವಿ. ನಾವು ವೈಕುಂಠಪುರ ಶಾಲೆಯಿಂದ ಬಂದಿದ್ದೀವಿ, ವೈಕುಂಠಪುರ ಪ್ರೌಢಶಾಲೆಯಿಂದ ಬಂದಿದ್ದೀವಿ. ನಮಗೆ ಇಲ್ಲಿ ಕಬ್ಬಣ ಹೇಗೆ ತಯಾರಿಸ್ತಾರೆ, ಏನೇನು ಮಾಡ್ತಾರೆ ಅಂತೆಲ್ಲ ಮಾಹಿತಿ ಬೇಕು. ಇವರು ನಮ್ಮ ಮುಖ್ಯ ಶಿಕ್ಷಕರು ಈಶ್ವರ್ ಸರ್ ಅಂತ. ಇವರು ದೀಪಾ ಮಿಸ್, ಇವರು ಸೈನ್ಸ್ ಪಾಠ ಮಾಡ್ತಾರೆ. ಅವರು ಆಯಿಷಾ ಮಿಸ್, ಅವರು ಹಿಂದಿ ಪಾಠ ಮಾಡ್ತಾರೆ. ಇವರು ನಾಗಶ್ರೀ ಮಿಸ್, ಅವರು ಸಮಾಜ ಪಾಠ ಮಾಡ್ತಾರೆ. ಇವರು ಗೀತಾ ಮಿಸ್, ಇವರು ಮ್ಯಾಥ್ಸ್ ಪಾಠ ಮಾಡ್ತಾರೆ. ಅವರು ತೇಜಸ್ವಿನಿ ಮಿಸ್, ಅವರು ಕನ್ನಡ ಪಾಠ ಮಾಡ್ತಾರೆ. ಇಷ್ಟು ಜನ. ನಿಮ್ಮ ಹೆಸರೇನು?
ಭಾಸ್ಕರ್ ಅಂತ.
ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಅಲ್ಲಿ?
ನಾನು 40 ವರ್ಷದಿಂದ ಮಾಡ್ತೀನಿ.
ಅಂದರೆ ನಿಮಗೆ ಕೆಲಸ ಮಾಡೋಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ?
ಟೈಮ್ ಅದು ಹೇಳಲಿಕ್ಕೆ ಬರುವುದಿಲ್ಲ.
ಅಂದರೆ ನೀವು ಬೆಳಿಗ್ಗೆ ಎಷ್ಟೊತ್ತಿಂದ ಶುರು ಮಾಡ್ತೀರಾ?
ಬೆಳಿಗ್ಗೆ 9 ಗಂಟೆಯಿಂದ.
9 ಗಂಟೆಯಿಂದ ಶುರು ಮಾಡಿ ಆಮೇಲೆ?
ಮಧ್ಯಾಹ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೇನೆ, ಮತ್ತೆ ಸಂಜೆ ಒಂದು 10:30ವರೆಗೆ ಕೆಲಸ ಮಾಡ್ತೇನೆ.
ಹಾಂ ಹಾಂ, ಸರಿ.
ಒಬ್ಬರೇ ಮಾಡ್ತೀರಾ?
ಹಾಂ, ಯಾರು?
ಈಗ ಯಾರು ಸಿಕ್ಕಿದ್ರೆ ಕರ್ಕೊಳ್ತೀನಿ, ಇಲ್ಲಾಂದ್ರೆ ಒಬ್ಬನೇ ಮಾಡ್ತೀನಿ.
ಕಷ್ಟ ಆಗೋಲ್ವಾ ಒಬ್ಬರೇ ಮಾಡೋಕ್ಕೆ?
ಕಷ್ಟ ಆಗತ್ತೆ, ಜನ ಇಲ್ಲಲ್ಲ ಈಗ, ಕಷ್ಟಪಡೋರು ಇಲ್ಲಲ್ಲ.
ಈಗ ಫುಲ್ಲು ಟೆಕ್ನಾಲಜಿ ಬಂದಿದೆ, ನೀವು ಕರೆಂಟ್ ಮಿಷಿನ್ ಎಲ್ಲ ತರ್ಸ್ಕೋಬೋದಲ್ವಾ?
ಈಗ ನಮ್ಮೂರಲ್ಲಿ ಕರೆಂಟೇ ಕಡಿಮೆ ಆಗಿದೆ ಅಲ್ಲ.
ಓ ಹಾಂ ಹಾಂ. ನೀವು ಯಾವ್ಯಾವ ಲೋಹದಿಂದ ಮಾಡ್ತೀರಾ?
ನಾವು ಕಬ್ಬಣ, ಉಕ್ಕು.
ಹಾಂ, ಎಲ್ಲಿಂದ ತರ್ಸ್ಕೊತೀರಾ?
ಶಿವಮೊಗ್ಗ, ಮಂಗಳೂರು.
ಅದನ್ನ ಹೆಂಗ್ ಮಾಡ್ತೀರಾ ಅಂತ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ.
ಇದನ್ನ
ಹಾಂ.
ಹಾಂ, ಅಲ್ಲ, ಮೊದಲಿಗೆ ಏನೇನು ಬೇಕಾಗುತ್ತೆ, ಆಮೇಲೆ ಹೇಗೆ
ಇದು
ಇದಕ್ಕೆ
ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ವ್ಯವಸ್ಥೆ ಎಲ್ಲ ಬೇಕು.
ಅದೇ ಏನೇನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ಕುಲ್ಮೆಗೆ?
ಅದೆಲ್ಲ
ಏನೇನು ವಸ್ತು ಬೇಕು, ಆಮೇಲೆ ಈ ಥರ ಮಾಡೋದಕ್ಕೆ ಏನೇನು ಬೇಕು?
ಇಟ್ಟಿಗೆ ಬೇಕು, ಮಣ್ಣು ಬೇಕು, ಅದರಲ್ಲೆಲ್ಲ ಕಟ್ಟಬೇಕು.
ಹಾಂ,
ಮತ್ತು ಇದು ಬ್ಲೋಯರ್ ಅಂತ ಸಿಗುತ್ತೆ, ಅದನ್ನು ತರಬೇಕು. ಇವೆಲ್ಲ ಅಡಿಗಲ್ಲು ಮಂಗಳೂರಲ್ಲಿ ಸಿಗುತ್ತೆ, ಅದನ್ನು ತರಬೇಕು.
ಇದರಿಂದ ಇದು ಹೇಗೆ ಮಾಡಿರೋದು?
ಇದು ಮಂಗಳೂರಲ್ಲಿ ಸಿಗುತ್ತೆ, ಮಾಡೋದಲ್ಲ, ತರೋದು.
ಸರಿ, ಅದನ್ನ ಎಕ್ಸ್ಪ್ಲೇನ್ ಮಾಡಿ ಹೇಗಾಗುತ್ತೆ ಅಂತ.
ಯಾವುದಿದ?
ಹಾಂ,
ಅದು ಗಾಳಿ ಹೆಂಗೆ?
ಅದು ಗಾಳಿ ಅದನ್ನು ತಿರ್ಸಿದ ಕೂಡಲೇ ಗಾಳಿ ಬರುತ್ತೆ.
ಗಾಳಿ ಹೇಗೆ ಬರುತ್ತೆ?
ಹ್ಞೂ.
ಮಸಿ ಹಾಕಿ ಇದ್ಲು ಹಾಕಿ ತಿರ್ಸಿದ ಕೂಡಲೇ ಗಾಳಿ ಬರುತ್ತೆ.
ಹಾಂ,
ಅಲ್ಲಿ ತಿರ್ಗ್ಸು. ಅದು ಉಲ್ಟಾ ತಿರ್ಗ್ಸಿದ್ರೆ ಏನಾಗುತ್ತೆ ಹೇಗೆ?
ಉಲ್ಟಾ ತಿರ್ಸಿದ್ರೆ ಗಾಳಿ ಸ್ವಲ್ಪ ವಾಪಸ್ ಹೋಗುತ್ತೆ.
ಸ್ಟ್ರೀಟಲ್ಲಿ.
ದಿನಕ್ಕೆ ಎಷ್ಟು ಕತ್ತಿ ಮಾಡ್ಬೋದು?
ದಿವಸಕ್ಕೊಂದು 5ರಿಂದ 6 ಕತ್ತಿ ಮಾಡ್ಬೋದು.
ಒಂದು ಕತ್ತಿಗೆ ಎಷ್ಟು?
ಒಂದು ಕತ್ತಿಗೆ ಎಷ್ಟಾಗುತ್ತೆ?
ಒಂದು ಕತ್ತಿ ರಿಪೇರಿಗೆ ಆದರೆ 250 ರೂಪಾಯಿ ಆಗುತ್ತೆ.
ಹಾಂ,
ಹೊಸದಾದ್ರೆ ಒಂದು 650 700 ರೂಪಾಯಿ ಆಗುತ್ತೆ.
ಅಂದರೆ ನೀವು ಯಾವ್ಯಾವ ಥರ ಕತ್ತಿ ಮಾಡ್ತೀರಾ?
ಯಾವ ಥರದ್ದು ಪಾರ್ಟಿ ಹೇಳ್ತಾರೆ ಆ ಥರದ್ದು ಮಾಡ್ತೀವಿ.
ಹಾಂ
ಅಂದರೆ ನಾವು ಮಾಡಿದ್ರನ್ನೇ ಅವ್ರು ಕಾಯ್ಸ್ ಮಾಡಲ್ಲಲ್ಲ.
ಹಾಂ,
ಒಬ್ಬರಿಗೆ ಮಂಡಗತ್ತಿ ಬೇಕಾಗಿರುತ್ತೆ, ಒಬ್ರಿಗೆ ಹಳು ಸೌರದ್ದು ಬೇಕಾಗಿರುತ್ತೆ, ಒಬ್ರಿಗೆ ಕೊಕ್ಕೆ ಕತ್ತಿ ಬೇಕಾಗಿರುತ್ತೆ.
ಹ್ಞೂ.
ಅವರು ಏನು ಆರ್ಡ್ರ್ ಮಾಡ್ತಾರೆ ಅದನ್ನು ಮಾಡಬೇಕು.
ಯಾವ್ಯಾವ ಥರದ ಕತ್ತಿ ಮಾಡ್ತೀರಾ ಇಲ್ಲಿ ನೀವು?
ನಾವು ಇದು ಹಳು ಸೋರ್ಲಿಕ್ಕೆ, ಹುಲ್ಲೆಲ್ಲ ಮುಳ್ಳು ಇದೆಲ್ಲ ಸೋರ್ತಾರೆ, ದೂರ ಕೈಗೆ ತಾಗಬಾರ್ದು ಅಂತೇಳಿ. ಅದಕ್ಕೋಸ್ಕರ ಇದು ಸ್ವಲ್ಪ ಲಾಂಗ್ ಇರುತ್ತೆ. ಇವೆಲ್ಲ ಗಿಡ ಕಟ್ಟಿಗೆ ಎಲ್ಲ ಕಡಿತಾರಲ್ಲ, ಅದಕ್ಕೋಸ್ಕರ ಅದು.
ಎಷ್ಟು ಟೆಂಪ್ರೇಚರ್ ಬೇಕು ಆ ಕತ್ತಿ ಬಿಸಿ ಆಗಕ್ಕೆ?
ಒಂದು ನನ್ನ ಅಂದಾಜು ಒಂದು 140, 150 ಡಿಗ್ರಿ ಬೇಕಾಗ್ಬೋದು.
ಅಷ್ಟು ಬಿಸಿ ಆಗತ್ತಾ?
ಹೌದು.
ಅಷ್ಟು ರೆಡ್.
ಇದು ಹಳ್ಳು ಸೋರಕ್ಕೆ ಮತ್ತೆ ಇದು ಮಾಡಲಿಕ್ಕೆ ಬೇರೆ ಬೇರೆ ಇದು ಮಾಡಿ ತಗೊಳ್ತೀರಾ?
ಕತ್ತಿ ಅವಕ್ಕೆ ಲಾಂಗ್ ಆ ಥರ ಉದ್ದ ಕತ್ತಿ. ಅಲ್ಲಿದೆ ನೋಡಿ, ಇದೆಲ್ಲ ಕಟ್ಟಿಗೆ ಎಲ್ಲ ಕಡಿತಾರಲ್ಲ ಅದಕ್ಕೆ.
ಕಳೆ ತೆಗೆಯೋದಕ್ಕೆ?
ಹ?
ಇದು ಕೊಯ್ಲು ಮಾಡೋಕ್ಕೆ?
ಕೊಯ್ಲು ಮಾಡೋಕೆ ಬೇರೆ, ಅದು ಈ ಟೈಮಿಗೆ ಬರಲ್ಲ. ಡಿಸೆಂಬರ್ಗೆಲ್ಲ ಬರುತ್ತೆ ಅದು ಕೊಯ್ಲು ಮಾಡೋ ಕತ್ತಿ, ಈ ಟೈಮಿಗೆ ಇರಲ್ಲ.
ಒಂದ್ಸಲಿ ಹೇಗೆ ಮಾಡ್ತೀರಂತ ತೋರಿಸ್ತೀರಾ?
ಫಿನಿಶಿಂಗ್.